ಬಹಳ ಹಿಂದಿನ ಕಾಲದಲ್ಲಿ, ಒಂದು ದೂರದ ದೇಶದಲ್ಲಿ, ಸೊಲೊಮನ್ ಎಂಬ ಬುದ್ಧಿವಂತ ರಾಜನಿದ್ದನು. ಅವನ ಬುದ್ಧಿವಂತ ನಿರ್ಣಯಗಳನ್ನು ಕೇಳಲು ಜಗತ್ತಿನ ಎಲ್ಲಾ ಮೂಲೆಗಳಿಂದ ಜನರು ಬರುತ್ತಿದ್ದರು. ಇತರರನ್ನು ಗೊಂದಲಕ್ಕೀಡಾಗಿಸುವ ಸಮಸ್ಯೆಗಳನ್ನು ಅವನು ಸುಲಭವಾಗಿ ಬಗೆಹರಿಸುವುದಕ್ಕೆ ಹೆಸರುವಾಸಿಯಾಗಿದ್ದನು. ಆದರೆ ಅತ್ಯಂತ ಬುದ್ಧಿವಂತ ರಾಜನು ಕೂಡ ಪರಿಹರಿಸಲು ಅಸಾಧ್ಯವೆಂದು ತೋರುವ ಸವಾಲುಗಳನ್ನು ಎದುರಿಸಿದನು. ಒಂದು ದಿನ, ನಿಜವಾಗಿಯೂ ಹೃದಯ ವಿದ್ರಾವಕ ಪ್ರಕರಣವೊಂದು ಅವನ ಮುಂದೆ ಬಂದಿತು. ಸೊಲೊಮನ್ ಮುಂದೆ ಇಬ್ಬರು ಮಹಿಳೆಯರು ನಿಂತಿದ್ದರು. ಇಬ್ಬರೂ ಒಂದೇ ಮಗುವಿನ ತಾಯಿ ಎಂದು ಹೇಳಿಕೊಳ್ಳುತ್ತಿದ್ದರು. ಮಗು ಚಿಕ್ಕದು ಮತ್ತು ಮುಗ್ಧವಾಗಿತ್ತು ಮತ್ತು ಅದರ ಭವಿಷ್ಯ ಅಪಾಯದಲ್ಲಿತ್ತು. ಪ್ರತಿಯೊಬ್ಬ ಮಹಿಳೆಯೂ ತಮ್ಮ ಕಡೆಯಿಂದ ಭಾವೋದ್ವೇಗದಿಂದ ವಾದಿಸಿದರು, ಪ್ರೀತಿ ಮತ್ತು ನಷ್ಟದ ಕಥೆಗಳನ್ನು ಹೇಳುತ್ತಾ. ಯಾರು ಸತ್ಯ ಹೇಳುತ್ತಿದ್ದಾರೆಂದು ಹೇಳುವುದು ಅಸಾಧ್ಯವಾಗಿತ್ತು. ನ್ಯಾಯಾಲಯವು ಮೌನವಾಗಿತ್ತು, ಉದ್ವಿಗ್ನತೆಯಿಂದ ತುಂಬಿತ್ತು. ರಾಜ ಹೇಗೆ ನಿರ್ಧರಿಸುತ್ತಾನೆ ಎಂದು ಎಲ್ಲರೂ ಆಶ್ಚರ್ಯಪಡುತ್ತಿದ್ದರು. ಅವರು ಸೊಲೊಮನ್ ಅನ್ನು ನೋಡಿದರು, ವಿವೇಕದ ಪವಾಡಕ್ಕಾಗಿ ಆಶಿಸಿದರು. ಎಚ್ಚರಿಕೆಯಿಂದ ಕೇಳಿದ ನಂತರ ಸೊಲೊಮನ್ ರಾಜನು ಮಾತನಾಡಿದನು. ಅವನ ಧ್ವನಿ ಸ್ಪಷ್ಟ ಮತ್ತು ದೃಢವಾಗಿತ್ತು. ಅವನು ಖಡ್ಗವನ್ನು ಕರೆದನು. ನನಗೆ ಒಂದು ಖಡ್ಗವನ್ನು ತನ್ನಿ, ಅವನು ಆಜ್ಞಾಪಿಸಿದನು, ಮತ್ತು ಜೀವಂತ ಮಗುವನ್ನು ಎರಡಾಗಿ ವಿಭಜಿಸಿ. ಪ್ರತಿಯೊಬ್ಬ ಮಹಿಳೆಗೂ ಒಂದು ಅರ್ಧ ಭಾಗವನ್ನು ನೀಡಿ. ಜನಸಮೂಹದ ಮೂಲಕ ಒಂದು ದೀರ್ಘ ಉಸಿರು ಹೊರಬಿದ್ದಿತು. ಬುದ್ಧಿವಂತ ರಾಜನು ಅಂತಹ ಭಯಾನಕ ವಿಷಯವನ್ನು ಹೇಗೆ ಸೂಚಿಸಬಹುದು? ಖಂಡಿತವಾಗಿಯೂ ಇದು ಒಂದು ಕ್ರೂರ ತಿರುವು, ಅನ್ಯಾಯದ ಸುಂಟರಗಾಳಿ. ಜನರು ಪಿಸುಗುಟ್ಟಿದರು, ಅವನ ಮಾತುಗಳಿಂದ ಆಘಾತಕ್ಕೊಳಗಾದರು. ಅವನ ಪ್ರಸಿದ್ಧ ಬುದ್ಧಿವಂತಿಕೆಯು ಈ ಕಷ್ಟದ ಕ್ಷಣದಲ್ಲಿ ಅವನನ್ನು ಕೈಬಿಟ್ಟಿದೆ ಎಂದು ಅವರು ನಂಬಿದ್ದರು. ಒಬ್ಬ ನಿಜವಾದ ತಾಯಿ ಅಂತಹ ಭಯಾನಕ ಕೃತ್ಯಕ್ಕೆ ಹೇಗೆ ಒಪ್ಪಬಹುದು? ಆದರೆ ನಂತರ ಅಸಾಮಾನ್ಯವಾದದ್ದೊಂದು ನಡೆಯಿತು. ಒಬ್ಬ ಮಹಿಳೆ, ಅವಳ ಮುಖವು ಭಯ ಮತ್ತು ಕಣ್ಣೀರಿನಿಂದ ತುಂಬಿತ್ತು, ಅಳುತ್ತಾ ಕೂಗಿದಳು. ಬೇಡ, ನನ್ನ ಪ್ರಭು, ದಯವಿಟ್ಟು. ಅವಳು ಬೇಡಿಕೊಂಡಳು, ಅವಳ ಧ್ವನಿ ನಡುಗುತ್ತಿತ್ತು. ಮಗುವಿಗೆ ಹಾನಿ ಮಾಡಬೇಡಿ. ಅವಳಿಗೆ ಮಗುವನ್ನು ಕೊಡಿ, ಮಗು ಬದುಕಲಿ. ಮಗುವಿನ ಮೇಲಿನ ಅವಳ ಪ್ರೀತಿಯು ತುಂಬಾ ಪ್ರಬಲವಾಗಿತ್ತು. ಅದು ನೋವಿಗೆ ಒಳಗಾಗುವುದನ್ನು ನೋಡುವ ಬದಲು ಅದನ್ನು ಸಂಪೂರ್ಣವಾಗಿ ಬಿಟ್ಟುಕೊಡಲು ಅವಳು ಸಿದ್ಧಳಾಗಿದ್ದಳು. ಯಾರು ಅದನ್ನು ಬೆಳೆಸುತ್ತಾರೆ ಎಂಬುದು ಮುಖ್ಯವಲ್ಲ, ಅವಳು ಮಗು ಬದುಕಬೇಕೆಂದು ಬಯಸಿದಳು. ಎರಡನೇ ಮಹಿಳೆ, ಆದಾಗ್ಯೂ, ಏನನ್ನೂ ಹೇಳಲಿಲ್ಲ. ಅವಳು ಮಗುವನ್ನು ವಿಭಜಿಸುವ ಕಲ್ಪನೆಯಿಂದ ತೃಪ್ತಳಾಗಿದ್ದಂತೆ ತಲೆಯಾಡಿಸಿದಳು. ಅವಳು ರಾಜನ ಭಯಾನಕ ಪ್ರಸ್ತಾಪಕ್ಕೆ ಶಾಂತವಾಗಿ ಒಪ್ಪಿಕೊಂಡಳು. ಅವಳು ಮಗುವಿನ ಜೀವನದ ಬಗ್ಗೆ ಕಾಳಜಿ ವಹಿಸಿದಂತೆ ಕಾಣಲಿಲ್ಲ, ಕೇವಲ ತನ್ನ ಸರಿಯಾದ ಪಾಲು ಪಡೆಯುವ ಬಗ್ಗೆ ಕಾಳಜಿ ವಹಿಸಿದಳು. ಸೊಲೊಮನ್ ರಾಜನ ತುಟಿಗಳ ಮೇಲೆ ಒಂದು ಅರ್ಥಪೂರ್ಣ ನಗು ಮೂಡಿತು. ಅವನು ಗೊಂದಲದ ಸುಂಟರಗಾಳಿಯನ್ನು ಭೇದಿಸಿದ್ದನು. ಜೀವಂತ ಮಗುವನ್ನು ಮೊದಲ ಮಹಿಳೆಗೆ ನೀಡಿ, ಅವನು ಘೋಷಿಸಿದನು. ಅವಳೇ ನಿಜವಾದ ತಾಯಿ. ನ್ಯಾಯಾಲಯವು ಸಾಮೂಹಿಕವಾಗಿ ನಿರಾಳತೆ ಮತ್ತು ಆಶ್ಚರ್ಯದ ನಿಟ್ಟುಸಿರು ಬಿಟ್ಟಿತು. ಸೊಲೊಮನ್ನ ಬುದ್ಧಿವಂತಿಕೆಯು ಮತ್ತೊಮ್ಮೆ ಪ್ರಕಾಶಮಾನವಾಗಿ ಬೆಳಗಿತು. ಮಗುವನ್ನು ನಿಜವಾಗಿಯೂ ಪ್ರೀತಿಸಿದ ಮಹಿಳೆ ತನ್ನ ಹೃದಯವನ್ನು ತೋರಿಸಿದಳು. ತನ್ನ ಮಗುವನ್ನು ರಕ್ಷಿಸಲು ಅವಳು ಎಲ್ಲವನ್ನೂ, ತನ್ನ ಸ್ವಂತ ಹಕ್ಕನ್ನು ಸಹ ಬಿಟ್ಟುಕೊಡಲು ಸಿದ್ಧಳಾಗಿದ್ದಳು.
ಶುದ್ಧ ಮಾತೃಪ್ರೇಮದಿಂದ ಜನಿಸಿದ ಅವಳ ನಿಸ್ವಾರ್ಥ ಕಾರ್ಯವು ಸತ್ಯವನ್ನು ತಕ್ಷಣವೇ ಬಹಿರಂಗಪಡಿಸಿತು. ಇನ್ನೊಬ್ಬ ಮಹಿಳೆಯ ಉದಾಸೀನತೆಯು ಅವಳ ಮೋಸವನ್ನು ಸಾಬೀತುಪಡಿಸಿತು. ಈ ಕಥೆಯು ಜೀವನದ ಬಿರುಗಾಳಿಗಳ ಬಗ್ಗೆ ಒಂದು ಪ್ರಬಲ ಪಾಠವನ್ನು ನಮಗೆ ಕಲಿಸುತ್ತದೆ. ಕೆಲವೊಮ್ಮೆ ವಿಷಯಗಳು ಭಯಾನಕ, ಅನ್ಯಾಯದ ಅಥವಾ ಅಸಾಧ್ಯವೆಂದು ತೋರುತ್ತವೆ. ನಾವು ಒಂದು ಸುಂಟರಗಾಳಿಯ ಮಧ್ಯೆ ಇದ್ದೇವೆ ಎಂದು ನಮಗೆ ಅನಿಸಬಹುದು, ಸ್ಪಷ್ಟವಾಗಿ ನೋಡಲು ಅಸಮರ್ಥರಾಗಿ. ಆದರೆ ಸೊಲೊಮನ್ ರಾಜನಂತೆ, ನಾವು ಸಾಮಾನ್ಯವಾಗಿ ಮೊದಲಿಗೆ ಕಾಣುವುದಕ್ಕಿಂತ ಆಳವಾಗಿ ನೋಡಬೇಕಾಗಿದೆ. ನಿಜವಾದ ತಾಯಿ ಯುದ್ಧವನ್ನು ಗೆಲ್ಲಲು ಪ್ರಯತ್ನಿಸಲಿಲ್ಲ, ಅವಳು ಕೇವಲ ಆಳವಾದ ಪ್ರೀತಿ ಮತ್ತು ಸತ್ಯದ ಸ್ಥಳದಿಂದ ಕಾರ್ಯನಿರ್ವಹಿಸಿದಳು. ಮತ್ತು ಆ ಕ್ಷಣದಲ್ಲಿ, ಗೊಂದಲದ ಬಿರುಗಾಳಿ ಮುರಿಯಿತು ಮತ್ತು ಸತ್ಯದ ಸೂರ್ಯನ ಬೆಳಕು ಹೊರಹೊಮ್ಮಿತು. ಜೀವನವು ನಮ್ಮ ಹಾದಿಯಲ್ಲಿ ಅನೇಕ ಸವಾಲುಗಳನ್ನು ಎಸೆಯುತ್ತದೆ, ನಮ್ಮ ತಾಳ್ಮೆ ಮತ್ತು ನಮ್ಮ ಹೃದಯಗಳನ್ನು ಪರೀಕ್ಷಿಸುತ್ತದೆ. ಕಷ್ಟಗಳನ್ನು ಎದುರಿಸಿದಾಗ ಈ ಕಥೆಯನ್ನು ನೆನಪಿಡಿ. ಮೇಲ್ನೋಟದ ಕಾಣಿಸಿಕೊಳ್ಳುವಿಕೆಗಳು ಅಥವಾ ಕಠಿಣ ನಿರ್ಧಾರಗಳಿಂದ ಮೋಸ ಹೋಗಬೇಡಿ. ಕೆಲವೊಮ್ಮೆ ಮತ್ತೆ ಬಿಸಿಲನ್ನು ಕಂಡುಹಿಡಿಯುವ ಮಾರ್ಗವು ನಿಜವಾದ ಕಾಳಜಿ, ತ್ಯಾಗ ಮತ್ತು ಸರಿಯಾದದ್ದಕ್ಕೆ ಅಚಲವಾದ ಬದ್ಧತೆಯ ಮೂಲಕವಾಗಿದೆ. ನಿಮ್ಮ ಬಿರುಗಾಳಿಗಳನ್ನು ನಿಜವಾದ ಹೃದಯದಿಂದ ಎದುರಿಸಿ ಮತ್ತು ನೀವು ಯಾವಾಗಲೂ ಬೆಳಕಿಗೆ ನಿಮ್ಮ ಮಾರ್ಗವನ್ನು ಕಂಡುಕೊಳ್ಳುತ್ತೀರಿ.